ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಎಲ್ಲ ವೀಕ್ಷಕನ ಬಂಧುಗಳಿಗೆ ನಮಸ್ಕಾರ. ನಾವು ಹೋದ ವಿಡಿಯೋದಲ್ಲಿ ಮಂಗಳ ಗ್ರಹದ ಬಗ್ಗೆ ತಿಳ್ಕೊಂಡ್ವಿ. ಈ ವಿಡಿಯೋದಲ್ಲಿ ಬುಧ ಗ್ರಹದ ಆರಾಧನೆಯನ್ನು, ಬುಧ ಗ್ರಹದ ಪೂಜೆಯನ್ನು ಅಥವಾ ಬುಧ ಗ್ರಹದ ಸ್ತೋತ್ರ, ನ್ಯಾಸ, ಧ್ಯಾನ, ಮಂತ್ರ ಹಾಗೂ ಬುಧ ಗ್ರಹದ ವಿಶೇಷತೆಯನ್ನು ಈ ವಿಡಿಯೋ ಮುಖಾಂತರ ನಾವು ತಿಳ್ಕೊಳ್ಳೋಣ ಬನ್ನಿ. ನವಗ್ರಹದಲ್ಲಿ ಒಂದಾಗಿರ್ತಕ್ಕಂಥ ಬುಧ ಗ್ರಹವನ್ನು ಸಹಿತ ಬಹಳ ಶುಭ ಫಲವನ್ನು ಕೊಡುವಂಥ ಗ್ರಹ. ಬುಧ ಗ್ರಹ ಏನಾದರೂ ಉಚ್ಚನಾಗಿದ್ದರೆ, ಬುಧಗ್ರಹ ಶುಭಸ್ಥನಾಗಿದ್ದರೆ, ಶುಭ ಗ್ರಹಗಳ ಜೊತೆ ಯುತಿಯಾಗಿದ್ದರೆ ಜನ್ಮಕುಂಡಲಿಯಲ್ಲಿ ಆ ಬಹಳಷ್ಟು ಬುಧನ ದಶೆಯಲ್ಲಿ ಬಹಳಷ್ಟು ಶುಭ ಫಲವನ್ನು ನಾವು ಪಡ್ಕೊಳ್ಬೋದು. ಅದಕ್ಕಾಗಿ ಬುಧಗ್ರಹದ ಆರಾಧನೆಯನ್ನು ಮಾಡೋದ್ರಿಂದ, ಬುಧಗ್ರಹದ ಮಂತ್ರ ಜಪವನ್ನು ಮಾಡೋದ್ರಿಂದ, ಬುಧಗ್ರಹದ ದಾನವನ್ನು ನಾವು ಮಾಡೋದ್ರಿಂದ ಹಲವಾರು ಶುಭ ಫಲವನ್ನು ಪಡ್ಕೊಳ್ಬೋದು. ಬುಧಗ್ರಹ ಸೂರ್ಯಗ್ರಹದ ಮಂಡಲದ ರಚನೆ ಪ್ರಕಾರ ಸೂರ್ಯನಿಂದ ಈಶಾನ್ಯ ಭಾಗಕ್ಕೆ ಬಾಣಾಕಾರದಲ್ಲಿ ಹೆಸರು ಕಾಳದ, ಬುಧನಿಗೆ ಹೆಸರು ಕಾಳು ಇಷ್ಟ, ಅದಕ್ಕಾಗಿ ಹೆಸರು ಕಾಳ ಧಾನ್ಯ ಬರುತ್ತೆ, ಹಸಿರು ಬಣ್ಣ ಬರುತ್ತೆ ಬುಧಂದು, ಬಾಣಾಕಾರದ ಆಕಾರ ಚಿಹ್ನೆ ಬರುತ್ತೆ. ಈ ರೀತಿ ಬುಧಂದ ಬುಧ ಗ್ರಹದ ವಿವರಣೆ. ಅದೇ ರೀತಿ ಬುಧಗ್ರಹ ಶುಭ ಫಲವನ್ನು ನಾವು ಪಡ್ಕೊಳ್ಬೇಕಾಗಿತ್ತಂದ್ರೆ ಬುಧಗ್ರಹದ ಧಾನ್ಯವನ್ನು, ಹೆಸರು ಕಾಳನ್ನು ದಾನ ಮಾಡೋದ್ರಿಂದ, ಬುಧಗ್ರಹದ ಬಟ್ಟೆಯನ್ನು, ಹಸಿರು ಬಟ್ಟೆ ಆಗಲಿ ದಾನ ಮಾಡೋದ್ರಿಂದ ಶುಭ ಫಲವನ್ನು ಪಡ್ಕೊಳ್ಬಹುದು. ಹಾಗೂ ವಿಷ್ಣು ದೇವತೆ ಆರಾಧನೆ ಅಥವಾ ವಿಷ್ಣು ಅವತಾರದ ಆರಾಧನೆಯನ್ನು ನಾವು ಮಾಡೋದ್ರಿಂದ ಬುಧಗ್ರಹದ ಶುಭ ಫಲವನ್ನು ಪಡ್ಕೊಳ್ಬಹುದು. ಅದೇ ರೀತಿ ಬುದ್ಧಿಕಾರಕ ಗ್ರಹ ಅಥವಾ ಬುದ್ ಬುದ್ಧಿಯನ್ನು ಕೊಡುವಂತಹ ಗ್ರಹ, ಅದೇ ರೀತಿ ಮಹಾಗಣಪತಿಯ ಆರಾಧನೆಯನ್ನು ಸಹಿತ ಮಾಡೋದ್ರಿಂದನೂ ಸಹಿತ ಬುಧಗ್ರಹದ ಶುಭ ಫಲವನ್ನು ಪಡ್ಕೊಳ್ಬೋದು. ಯಾರ ಜನ್ಮ ಕುಂಡಲಿಯಲ್ಲಿ, ಮಕ್ಕಳ ಕುಂಡಲಿ ಆಗ್ಬೋದು ಅಥವಾ ಯಾರ ಕುಂಡಲಿಯಲ್ಲಿ ಆದ್ರೂ ಸಹಿತ ಬುಧಗ್ರಹ ಶುಭ ಫಲವನ್ನು ಪಡ್ಕೊಳ್ಬೇಕಾಗಿತ್ತಂದ್ರೆ ಈ ಹೇಳಿರುವಂತಹ ಗಣಪತಿ ಆರಾಧನೆ, ಪೂಜೆ, ದಾನಗಳನ್ನ ಮಾಡೋದ್ರಿಂದ ಶುಭ ಫಲವನ್ನು ನಾವು ಪಡ್ಕೊಳ್ಬೋದು. ಅದಕ್ಕಾಗಿ ಎಲ್ಲರೂ ಸಹಿತ ಬುಧಗ್ರಹ ಇವತ್ತಿನ ದಿವಸ ನಾವು ಬುಧಗ್ರಹದ ಸ್ತೋತ್ರವನ್ನ, ಆಮೇಲೆ ಧ್ಯಾನ, ನ್ಯಾಸವನ್ನ, ಧ್ಯಾನವನ್ನ, ಮಂತ್ರವನ್ನ ನಾವು ತಿಳ್ಕೊಳ್ಳೋಣ. ಬುಧಗ್ರಹ ಅಶುಭನಾಗಿದ್ರೆ ಅಥವಾ ಬುಧಗ್ರಹದ ಅಶುಭಸ್ಥನಿದ್ರೆ ಆ ಬುಧಗ್ರಹದ ಅಶುಭ ಫಲಗಳನ್ನ ಶುಭ ಫಲವನ್ನಾಗಿ ಪಡ್ಕೊಳ್ಳೋ ಸಲುವಾಗಿ ಹೇಳಿರುವಂಥ ದಾನವನ್ನ ಮಾಡ್ಕೊಳ್ಳಿ. ಬುಧಗ್ರಹ ಅಶುಭನಾಗಿದ್ರೆ ಮಾತಲ್ಲಿ ತೊದಲಿಸೋದು ಆಗಲಿ ಅಥವಾ ವಿದ್ಯೆ ಸರಿಯಾಗಿ ಹತ್ತದೇ ಇರ್ಬೋದು. ನಾವು ಎಷ್ಟೋ ಜ್ಞಾನವನ್ನು ಅಥವಾ ವಿದ್ಯೆಯನ್ನು ಕೊಡಲಿಕ್ಕೆ ಹೋದರೆ ಆ ಮಕ್ಕಳಿಗೆ ತಗೊಳ್ಳೋ ಶಕ್ತಿ ಇಲ್ಲದೆ ಇರ್ಬೋದು. ಅದಕ್ಕಾಗಿ ಅಂತಹ ಮಕ್ಕಳಿಗೆ ಬುಧಗ್ರಹದ ಆರಾಧನೆಯನ್ನು, ಜಪವನ್ನು, ದಾನವನ್ನು ಮಾಡಿಸೋದ್ರಿಂದ ಬುಧಗ್ರಹದ ಶುಭ ಫಲವನ್ನು ನಾವು ಪಡ್ಕೊಳ್ಬೋದು. ಬನ್ನಿ ವೀಕ್ಷಕರೇ, ನಾವು ಇವತ್ತಿನ ದಿವಸ ಬುಧಗ್ರಹದ ಸ್ತೋತ್ರದೊಂದಿಗೆ ಆ ಬುಧಗ್ರಹದ ಆರಾಧನೆಯನ್ನು ಆರಂಭಿಸೋಣ. ಓಂ ಅತ ಬುಧಗ್ರಹಾರಾಧನಂ.
ಪ್ರಿಯಂಘೋ ಕಲಿಕಾ ಶ್ಯಾಮಂ ರೂಪೇಣಾಂ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಬುಧಾರಿಷ್ಟೇ ತು ಸಂಪ್ರಾಪ್ತೆ ಬುಧಪೂಜಾಂ ಚ ಕಾರಯೇತ್ ಬುಧಧ್ಯಾನಂ ಪ್ರವಕ್ಷ್ಯಾಮಿ ಮಮ ಬುದ್ಧಿಪೀಡೋಪಶಾಂತಯೇ. ಉದ್ಬುದ್ಧೆ ಶ್ವೇತಸ್ಯ ಮಂತ್ರಸ್ಯ ಬುಧರ್ಷಿಃ ಶಿರಸಿ ಬುಧೋ ದೇವತಾ ಮುಖೇ ತ್ರಿಷ್ಟುಪ್ ಛಂದಃ ಹೃದಯೇ ಯಜಮಾನಸ್ಯ ಸರ್ವರೋಗ ಪರಿಹಾರದ್ವಾರ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತ ಬುಧಗ್ರಹಾರಾಧನೆ ಜಪೇ ವಿನಿಯೋಗಃ. ಬನ್ನಿ ನಾವು ನ್ಯಾಸವನ್ನು ಮಾಡೋಣ ಬುಧಗ್ರಹದ್ದು. ಓಂ ಉದ್ಬುದ್ಧ ಸ್ವಾಗ್ನೇ ಅಂಗುಷ್ಟಾಭ್ಯಾಂ ನಮಃ. ಪ್ರತಿಜಾಗೃಹೇಣಂ ತರ್ಜಣೀಭ್ಯಾಂ ನಮಃ. ಇಷ್ಟಾಪೂರ್ತೆ ಸಗುಂ ಸೃಜೇತಾಂ ಮಧ್ಯಮಾಭ್ಯಾಂ ನಮಃ. ಅಯಂ ಚ ಅನಾಮಿಕಾಭ್ಯಾಂ ನಮಃ. ಪುನಃ ಕೃಣ್ವಗುಂ ಸ್ಥಾಪಿತರಂ ಯುವಾಣ ಕನಿಷ್ಠಿಕಾಭ್ಯಾಂ ನಮಃ. ಅನ್ವಾಗುಂಸಿ ತ್ವೈತಂ ತುಮೇತಂ ಕರತಲಕರಪೃಷ್ಠಾಭ್ಯಾಂ ನಮಃ. ಓಂ ಉದ್ಬುದ್ಧ ಸ್ವಾಗ್ನೇ ಹೃದಯಾಯ ನಮಃ. ಪ್ರತಿಜಾಗೃಹೇಣಂ ಶಿರಸೇ ಸ್ವಾಹ. ಇಷ್ಟಾಪೂರ್ತೆ ಸಗುಂ ಸೃಜೇತಾಂ ಶಿಖಾಯೈವ ಷಟ. ಅಯಂ ಚ ಕವಚಾಯ ಹುಂ. ಪುನಃ ಕೃಣ್ವಗಂ ಸ್ಥಾಪಿತೃಂ ಯುವಾನಾಂ ನೇತ್ರತ್ರಯಾಯ ವೌಷಟ. ಅನ್ವಾಗುಂಸಿ ತ್ವೈತಂ ತ್ವಮೇತಂ ಅಸ್ತ್ರಾಯ ಫಟ. ಓಂ ಭೂರ್ಭುವಃ ಸುವರೋಮಿತಿ ದಿಗ್ಬಂಧಃ. ಧ್ಯಾನಂ ಉಧನ್ಮುಖೋ ಮಾಗದಜೋ ಹರಿಸ್ತ ಸ್ಯಾತ್ರೇಯಗೋತ್ರಃ ಶರಮಂಡಲಸ್ಥಃ ಸಖಡ್ಗಚರಮೋ ರುದುಗಾದರೋಗ್ನ ತ್ವೀಶಾನಭಾಗೆ ವರದಃ ಸುಪೀತಃ ಪೀತಾಂಬರ ಪೀತವಪುಕ್ಕಿರೀಟಿ ಚತುರ್ಭುಜೋ ದಂಡಧರಶ್ಚ ಸೌಮ್ಯಃ ಚರ್ಮಾಸೃದುಕ್ಸೋ ಮಸುತಃ ಸುಮೇರೋ ಸಿಂಹಾದಿರೂಢೋ ವರದೋ ಬುಧಶ್ಚ.
ಬುಧಗ್ರಹದ ಮಂತ್ರ, ದೇವತೆ, ಅಧಿದೇವತೆ, ಪ್ರತ್ಯದೇವತೆ ಮಂತ್ರವನ್ನು ನಾವು ಈಗ ನೋಡೋಣ ಬನ್ನಿ. ಓಂ ಉದ್ಬುದ್ಧಸ್ವಾಗ್ನೇ ಪ್ರತಿಜಾಗೃಹೇನ ಮಿಷ್ಟಾಪೂರ್ತೆ ಸಘುಂ ಸೃಜೇತಾಮಯಂ ಚ ಪುನಃ ಕೃಣ್ವಗುಂ ಸ್ತ್ವಾಪಿತರಂ ಯುವಾನಮನ್ವಾ ತ್ವಾಗುಂ ಸ್ವಿತೈತಂ ತು ಮೇತಂ ಇದಂ ವಿಷ್ಣೋರ್ವಿಚಕ್ರಮೇ ತ್ರೇಧಾ ನಿಧದೆ ಪದಂ ಸಮೂಢಮಶ್ಯಪಾಗುಂ ಸುರೇ ವಿಷ್ಣೋರರಾಟಮಶಿ ವಿಷ್ಣೋಃ ಪೃಷ್ಟಮಶಿ ವಿಷ್ಣೋ ಸ್ನಪ್ಸ್ನೇಸ್ತೋ ವಿಷ್ಣೋ ಸೂರಶಿ ವಿಷ್ಣೋ ಧ್ರುವಮಸಿ ವೈಷ್ಣವಮಸಿ ವಿಷ್ಣವೇ ತ್ವಾ. ಬುಧಂ ಸಾಂಗಂ ಸಾಯುಧಂ ಸವಾಹನಂ ಸಶಕ್ತಿಂ ಪತ್ನಿ ಪುತ್ರ ಪರಿವಾರ ಸಮೇತ ಸರ್ವಾಲಂಕಾರ ಭೂಷಿತ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತ ಸೂರ್ಯಗ್ರಹಸ್ಯ ಈಶಾನ್ಯ ದಿಗ್ಭಾಗೆ ಬಾನಾಕಾರಮಂಡಲೆ ಮುದ್ಗಧಾನ್ಯಸೋಪರಿ ಭಗವಂತಂ ಓಂ ಭೂಃ ಬುಧಗ್ರಹಮಾವಾಹಯಾಮಿ. ಓಂ ಭುವಃ ಬುಧಗ್ರಹಮಾವಾಹಯಾಮಿ. ಓಂ ಸುವಃ ಬುಧಗ್ರಹಮಾವಾಹಯಾಮಿ. ಓಂ ಭೂರ್ಭುವಃ ಸುವಃ ಬುಧಗ್ರಹಮಾವಾಹಯಾಮಿ. ಸ್ಥಾಪಯಾಮಿ, ಪೂಜಯಾಮಿ. ಈ ರೀತಿ ಬುಧಗ್ರಹದ ಅಶುಭ ಫಲವನ್ನು ಶುಭ ಫಲ ಪಡ್ಕೊಳ್ಳೋ ಸಲುವಾಗಿ ಈ ಸ್ತೋತ್ರವನ್ನು, ಧ್ಯಾನವನ್ನು, ನ್ಯಾಸವನ್ನು, ಮಂತ್ರವನ್ನು ಕೇಳೋದ್ರಿಂದನೂ ಸಹಿತ ಬುಧಗ್ರಹದ ಶುಭ ಫಲವನ್ನು ನಾವು ಪಡ್ಕೊಳ್ಬೋದು. ಅದಕ್ಕಾಗಿ ಯಾರ ಜನ್ಮ ಕುಂಡಲಿಯಲ್ಲಿ ಬುಧಗ್ರಹ ಅಶುಭ ಸ್ಥಿತಿನಿರುತ್ತಾನೋ ಅಥವಾ ಯಾವ ಮಕ್ಕಳಿಗೆ ವಿದ್ಯೆ, ಬುದ್ಧಿ, ಜ್ಞಾನ ಪ್ರಾಪ್ತಿ ಆಗೋದಿಲ್ಲವೋ ಅಂಥ ಮಕ್ಕಳು ಈ ಬುಧಗ್ರಹದ ಆರಾಧನೆಯನ್ನು, ಜಪವನ್ನು ಅಥವಾ ಓಂ ಬುಧಾಯ ನಮಃ ಮಮ ಬುದ್ಧಿ ಪೀಡೋಪಶಾಂತಗೆ ಈ ಮಂತ್ರವನ್ನು ನಾವು ಮಕ್ಕಳಿಗೆ ಕಡೆಯಿಂದ ಪಠನೆ ಮಾಡಿಸೋದ್ರಿಂದ ಅಥವಾ ಗಣಪತಿ ಆರಾಧನೆ ಮಾಡೋದ್ರಿಂದ ಅಥವಾ ಸಂಕಷ್ಟಹರ ಚತುರ್ಥಿಯ ಗಣಪತಿ ವ್ರತವನ್ನು ಮಾಡೋದ್ರಿಂದ ಅಥವಾ ಬುಧವಾರ ದಿವಸ ವಿಷ್ಣು ಆರಾಧನೆ ಅಥವಾ ವಿಷ್ಣು ದೇವತೆ ತುಳಸಿ ಅರ್ಪಣೆ ಮಾಡೋದ್ರಿಂದ ಹಲವಾರು ಶುಭ ಫಲವನ್ನು ಪಡ್ಕೊಳ್ಬಹುದು. ಬುಧಗ್ರಹದ ಧಾನ್ಯವನ್ನು, ಹೆಸರು ಕಾಳನ್ನು, ಹಸಿರು ಬಟ್ಟೆಯನ್ನು ಎಲೆ ಅಡಿಕೆ ಸಹಿತವಾಗಿ ದಾನ ಮಾಡೋದ್ರಿಂದನೂ ಸಹಿತ ಬುಧಗ್ರಹದ ಶುಭ ಫಲವನ್ನು ನಾವು ಪಡ್ಕೊಳ್ಬೋದು. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಬೃಹಸ್ಪತಿ ಗ್ರಹದ ಬಗ್ಗೆ ನಾವು ಈ ವಿಡಿಯೋ ಮುಖಾಂತರ ನಾವು ತಿಳಿಸ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಎಲ್ಲರಿಗೆ ಶುಭವಾಗಲಿ, ಶುಭಮಸ್ತು. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.